ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಅಬ್ದಿ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಪುನೀತ್ ರಾಜ್ ಮಾತಾಡ್ತಾ ಇರೋದು. ಇಂದು ನಾವು ಅಬ್ದಿ ಅಕಾಡೆಮಿಯ ಒಂದು ಹೊಸ ಟಾಪಿಕ್ ತೊಗೊಳೋದಾದರೆ ಕಂಪ್ಯೂಟರ್ ಸಿಲೆಬಸ್ ಬಗ್ಗೆ ಓದ್ತಾ ಬರೋಣ ಸ್ನೇಹಿತರೆ. ಮೊದಲನೇದಾಗಿ ಡೇ 1 ಕಂಪ್ಯೂಟರಲ್ಲಿ ನಾವು ಯಾವೆಲ್ಲ ಅಂಶಗಳನ್ನು ತಿಳಿದುಕೊಳ್ಬೇಕಂದ್ರೆ ನಾವು ಕಂಪ್ಯೂಟರ್ ಹಾರ್ಡ್ವೇರ್ ಬಗ್ಗೆ ನಾವು ತಿಳಿದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಕಂಪ್ಯೂಟರ್ ಅಂತ ಬಂದಾಗ ಅದರಲ್ಲಿ ನಾವು ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಅಂತ ಭಾಗಗಳನ್ನು ಡಿವೈಡ್ ಮಾಡ್ತಾ ಬರ್ತೀವಿ. ಅದರಲ್ಲಿ ಮೊದಲನೇದಾಗಿ ನಾವು ಹಾರ್ಡ್ವೇರ್ ಬಗ್ಗೆ ನೋಡ್ತಾ ಬರೋದಾದರೆ, ಹಾರ್ಡ್ವೇರ್ ಅಂದರೆ ಏನು? ನೀವೇನು ಒಂದು ಕಂಪ್ಯೂಟರ್ನ ಯೂಸ್ ಮಾಡಬೇಕಾದ್ರೆ ಕೀಬೋರ್ಡ್ ಆಗಿರ್ಬೋದು ಅಲ್ವಾ, ಮೌಸ್ ಆಗಿರ್ಬೋದು, ಮಾನಿಟರ್ ಆಗಿರ್ಬೋದು, CPU ಆಗಿರ್ಬೋದು, ಒಂದು ರ್ಯಾಮ್ ಅಂತೆಲ್ಲ ಓದಿರ್ತೀರ. ಇವೆಲ್ಲನೂ ಸಹ ಕಂಪ್ಯೂಟರ್ ಹಾರ್ಡ್ವೇರಿಗೆ ಸಂಬಂಧಪಟ್ಟಂತಹ ವಿಷಯಗಳು ಸ್ನೇಹಿತರೆ. ಇವನ್ನೆಲ್ಲ ನೀವು ಕ್ಯಾಶುವಲಾಗಿ ಬುಕ್ಕಲ್ಲಿ ಎಲ್ಲರೂ ಸಹ ಓದ್ಕೊಂಡಿರ್ತೀರ. ಅದರ ಜೊತೆಗೆ ನೀವು ಯಾವೆಲ್ಲ ಅಂಶಗಳು ಅಂದರೆ ಯಾವ ಥರ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆಗಳು ಕೇಳ್ತಾರೆ ಅನ್ನೋದನ್ನ ತಿಳ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ಸಬ್ಜೆಕ್ಟು ನೀವು ಎಷ್ಟೇ ಸಲ ಓದಿದ್ರೂ ಸಹ ನಾವು MCQ ಬಿಡಿಸಿಲ್ಲ ಅಂದರೆ ಫೇಲ್ಯೂರ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲನೇದಾಗಿ ನಾನು ಕಂಪ್ಯೂಟರ್ ಅಂತ ಬಂದಾಗ ಅದರಲ್ಲಿ ಟಾಪಿಕ್ಕು ಕಂಪ್ಯೂಟರ್ ಹಾರ್ಡ್ವೇರ್ ಬಗ್ಗೆ ನಾವು MCQಗಳನ್ನು ಸಾಲ್ವ್ ಮಾಡ್ತಾ ಅವುಗಳ ವಿಷಯಗಳನ್ನು ನಾವು ಅರ್ಥೈಸ್ಕೊಳ್ತಾ ಹೋಗ್ತಾ ಬರೋಣ ಸ್ನೇಹಿತರೆ. ಮೊದಲನೇದಾಗಿ ಮೊದಲನೇ ಕ್ವಶನ್ ನೋಡೋದಾದರೆ ನಾವು ನೋಡಿ, which is the part of computer that one can touch and feel. ಈಗ ಆಲ್ರೆಡಿ ಹೇಳ್ದೆ ನಾನು, ಕಂಪ್ಯೂಟರ್ ನೋಡಿ ಸಾಫ್ಟ್ವೇರ್ಗಳಂತ ಬಂದಾಗ ನಾವು ಅವುಗಳನ್ನು ಟಚ್ ಆ್ಯಂಡ್ ಫೀಲ್ನ ಮಾಡೋಕ್ಕೆ ಬರಲ್ಲ ಸ್ನೇಹಿತರೆ. ಯಾಕಂದರೆ ಸಾಫ್ಟ್ವೇರ್ಗಳು ಪೆನ್ ಡ್ರೈವಲ್ಲಾದರೂ ಇರ್ಬೋದು, ಅಥವಾ ನಮಗೆ ಗೂಗಲ್ ಸರ್ಚಲ್ಲಾದರೂ ಸಿಗ್ಬೋದು, ಅಥವಾ CD ಮುಖಾಂತರ ಆದರೂ ಸಿಗ್ತವೆ. ಇವುಗಳು ನಮಗೆ ಸಾಫ್ಟ್ವೇರ್ ಪ್ರೋಗ್ರಾಮಿಂಗ್ ಮಾಡಿರ್ತಾರೆ, ಅದ್ರ ಮೂಲಕ ನಾವು ಅದನ್ನು ಟಚ್ ಆ್ಯಂಡ್ ಫೀಲ್ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಮೊದಲನೇ ಆಪ್ಷನ್ ಸಾಫ್ಟ್ವೇರ್ ಅನ್ನೋದನ್ನ ನಾವು ಎಲಿಮಿನೇಟ್ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನೆಕ್ಸ್ಟ್ ನೋಡಿ, ಈ ಪ್ರೋಗ್ರಾಮ್ಸ್ ಅಂದರೆ ಏನು? ಈ ಪ್ರೋಗ್ರಾಮ್ಸ್ ಅಂದರೆ ಈ ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್ ಆಗಿರುತ್ತೆ ಸ್ನೇಹಿತರೆ. ಅಂದರೆ ಇನ್ಸ್ಟ್ರಕ್ಷನ್ಸ್ ಅಂದರೆ ಸೂಚನೆಗಳು. ಅಂದರೆ ಸಿಂಪಲ್ ನೋಡಿ, ಒಂದು ಪ್ರೋಗ್ರಾಮ್ ಅಂದರೆ ನಾವು ಈ ಕಂಪ್ಯೂಟರನ್ನು ನಾವು ಕಾರ್ಯಗತಗೊಳಿಸಲು, ಓಕೆ, ಅದಕ್ಕೆ ನಾವು ಪ್ರೋಗ್ರಾಮಿಂಗ್ ಭಾಷೆಯಲ್ಲಿ ಬರಿತಾ ಬರ್ತೀವಿ ಸ್ನೇಹಿತರೆ. ಅದೊಂದು ಸೂಚನೆಗಳ ಗುಂಪಾಗಿರುತ್ತೆ, ನೆನಪಿರಬೇಕು. ಇದನ್ನು ಸಹ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳ್ತಾನೆ. ಪ್ರೋಗ್ರಾಮ್ ಅಂದರೆ ಏನು ಅಂದರೆ ಇದೊಂದು ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್ ಅಂತ ನೀವು ನೆನಪಿಟ್ಕೊಂಡಿರ್ಬೇಕಾಗುತ್ತೆ. ಇದನ್ನು ಸಹ ತುಂಬ ಇಂಪಾರ್ಟೆಂಟ್ ಕ್ವಶನ್ನು. ಓಕೆ, ಹಾಗಾಗಿ ಪ್ರೋಗ್ರಾಮ್ಸ್ ಅನ್ನೋದು ಸೆಟ್ ಆಫ್ ಇನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಅದನ್ನು ಸಹ ನಾವು ಟಚ್ ಆ್ಯಂಡ್ ಫೀಲ್ ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಇನ್ನು ಔಟ್ಪುಟ್ ಅಂದರೆ ನೀವೆಲ್ಲ ಸಹ ಔಟ್ಪುಟ್ ಡಿವೈಸಸ್ ಬಗ್ಗೆ ಓದಿರ್ತೀರಾ, ಮಾನಿಟರ್ ಆಗಿರ್ಬೋದಲ್ವಾ, ಎಕ್ಸ್ಟ್ರಾ ಥಿಂಗ್ಸ್ ಓದಿರ್ತೀರ. ಅದರಲ್ಲಿ ನಾವು ಔಟ್ಪುಟ್ನ ನಾವು ಜಸ್ಟ್ ಡಿಸ್ಪ್ಲೇ ಮೂಲಕ ನೋಡ್ಬೋದೇ ವಿನಃ ಯಾವುದೇ ಥರ ನಾವು ಟಚ್ ಮಾಡಿ ಫೀಲ್ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ಇದನ್ನು ಸಹ ಉತ್ತರ ಅಲ್ಲ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ which is the part of computer that one can touch and feel ಅಂತ ನಮಗೆ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳಿದರೆ ಅದು ಹಾರ್ಡ್ವೇರ್ ಆಗಿರುತ್ತೆ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಈ ಹಾರ್ಡ್ವೇರ್ ಅನ್ನೋದನ್ನ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಇದರಲ್ಲಿ ನೀವು ಇನ್ನೂ ಯಾವೆಲ್ಲ ಅಂಶಗಳನ್ನು ನೀವು ಓದ್ಕೊಂಡಿರಬೇಕು ಹಾರ್ಡ್ವೇರ್ ಬಗ್ಗೆ ಅನ್ನೋತ್ತ ನೋಡ್ತಾ ಬರೋಣ ಸ್ನೇಹಿತರೆ.
ಓಕೆ, ನಮಗೆ ಈ ಕಂಪ್ಯೂಟರ್ ಹಾರ್ಡ್ವೇರ್ ಅಂತ ತಗೊಂಡಾಗ ನಾವು ಎರಡು ವಿಧಗಳಾಗಿ ವಿಂಗಡಣೆ ಮಾಡ್ತಾರೆ ಸ್ನೇಹಿತರೆ. ಮೊದಲನೇದಾಗಿ ನಾವು ನೋಡಿ ಮದರ್ ಬೋರ್ಡ್ ಅಂತ ನೀವೆಲ್ಲರೂ ಸಹ ಕೇಳಿರ್ತೀರ. ಈ ಮದರ್ ಬೋರ್ಡ್ ಅಂದರೆ ಏನು ಎಲ್ಲರೂ ಸಹ ಅದರಲ್ಲಿ ನಮಗೆ ಪ್ರತಿಯೊಂದು ಅಂಶಗಳನ್ನು ಸಹ ತಿಳ್ಕೊಂಡಿರ್ತೀವಿ ಸ್ನೇಹಿತರೆ. ಅದರಲ್ಲಿ ನಮಗೆ ಈ ಇಂಟರ್ನಲ್ ಮೆಮೊರಿ ಮತ್ತು ಎಕ್ಸ್ಟರ್ನಲ್ ಮೆಮೊರಿ ಅಂತಲೂ ಸಹ ಎಲ್ಲರೂ ಓದಿರ್ತೀರ. ಅದೇ ಥರ ಇಲ್ಲೂ ಸಹ ಅಷ್ಟೇ, ಕಂಪ್ಯೂಟರ್ ಹಾರ್ಡ್ವೇರಲ್ಲಿ ನಮಗೆ ಇಂಟರ್ನಲ್ ಹಾರ್ಡ್ವೇರ್, ಎಕ್ಸ್ಟರ್ನಲ್ ಹಾರ್ಡ್ವೇರ್ ಅಂತ ಡಿವೈಡ್ ಮಾಡ್ತಾ ಬರ್ತಾರೆ. ಇಂಟರ್ನಲ್ ಹಾರ್ಡ್ವೇರಲ್ಲಿ ನಮಗೆ ಮದರ್ ಬೋರ್ಡ್ ಒಂದಾಗಿರುತ್ತೆ, ನಂತರ ರ್ಯಾಮ್ ಒಂದಾಗಿರುತ್ತೆ, ನಂತರ ಹಾರ್ಡ್ ಡಿಸ್ಕ್ ಆಗಿರುತ್ತೆ, ತದನಂತರ SSD card ಆಗಿರುತ್ತೆ, ನೆಕ್ಸ್ಟ್ CPU. ಇವೆಲ್ಲ ಇಂಟರ್ನಲ್ ಹಾರ್ಡ್ವೇರ್ಗೆ ಉದಾಹರಣೆಗಳಾಗಿರ್ತವೆ. ಅದೇ ಥರ ಎಕ್ಸ್ಟರ್ನಲ್ ಹಾರ್ಡ್ವೇರ್ಗಳಿಗೆ ಉದಾಹರಣೆಗಳು ನೀವು ನೋಡ್ತಾ ಬರೋದಾದರೆ ತುಂಬಾ ಇಂಪಾರ್ಟೆಂಟ್. ಇದನ್ನು ಸಹ ಮಾನಿಟರ್ ಆಗಿರುತ್ತೆ, ನೆಕ್ಸ್ಟ್ ಮೌಸ್ ಆಗಿರುತ್ತೆ, ನಂತರ ಕೀಬೋರ್ಡ್ ಆಗಿರುತ್ತೆ, ನಂತರ ಪ್ರಿಂಟರ್ ಆಗಿರುತ್ತೆ, ನಂತರ ಸ್ಪೀಕರ್ ಆಗಿರುತ್ತೆ ಸ್ನೇಹಿತರೆ. ಎಷ್ಟು ಸಹ ನಮಗೆ ಈ ಕಂಪ್ಯೂಟರ್ ಹಾರ್ಡ್ವೇರ್ ಅಂತ ಬಂದಾಗ ನೀವು ತಿಳ್ಕೊಂಡಿರ್ಬೇಕಂತಹ ಅಂಶಗಳಾಗಿರ್ಬೋದು. ನಿಮಗೆ ಎಕ್ಸಾಮಲ್ಲಿ ಕಂಪ್ಯೂಟರ್ ಹಾರ್ಡ್ವೇರ್ ಬಗ್ಗೆ ಓದಿರ್ತೀರ, mother board, RAM, hard disk and SSD, CPU ಮತ್ತು ಎಕ್ಸ್ಟ್ರಾ. ಇದರಲ್ಲಿ ನಿಮಗೆ ಇಂಡೈರೆಕ್ಟಾಗಿ ಕ್ವಶನ್ಸ್ ಕೇಳಿದಾಗ ಈ ಕೆಳಗಿನವುಗಳಲ್ಲಿ ಕಂಪ್ಯೂಟರ್ ಹಾರ್ಡ್ವೇರ್ನಲ್ಲಿ ಇಂಟರ್ನಲ್ ಹಾರ್ಡ್ವೇರ್ ಯಾವುದು, ಎಕ್ಸ್ಟರ್ನಲ್ ಹಾರ್ಡ್ವೇರ್ ಯಾವುದು ಅಂತಲೂ ಸಹ ನಿಮಗೆ ಕ್ವಶನ್ಸ್ ಕೇಳ್ತಾ ಬರ್ತಾರೆ. ಹಾಗಾಗಿ ಈ ಟಾಪಿಕ್ಕಲ್ಲಿ ನೀವು ಈ ಅಂಶಗಳನ್ನು ಕಡ್ಡಾಯವಾಗಿ ಓದಿರಲೇಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ SSD card ಅಂತ ಹೇಳಿದ್ನಲ್ಲ, ಇದರ ಫುಲ್ ಫಾರ್ಮ್ ತುಂಬಾ ಇಂಪಾರ್ಟೆಂಟು, ಸಾಲಿಡ್ ಸ್ಟೇಟ್ ಡ್ರೈವ್ ಆಗಿರುತ್ತೆ. ಇದು ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಕೇಳುವಂಥ ಚಾನ್ಸಸ್ ಇರುತ್ತೆ. ಈಗ ಏನಂದರೆ ಹಾರ್ಡ್ ಡಿಸ್ಕ್ ಹೇಗೆ ನಾವು ಎಲ್ಲ ಸ್ಟೋರೇಜ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೊತೀವಿ ಸ್ನೇಹಿತರೆ, ಮತ್ತು ಸ್ಪೀಡಪ್ ಮಾಡೋದಕ್ಕೆ, ಅದೇ ಥರ ಸಾಲಿಡ್ ಸ್ಟೇಟ್ ಡ್ರೈವನ್ನು ಎಕ್ಸ್ಟ್ರಾ ಮೆಮೊರಿಯಾಗಿ ಅಥವಾ ಸ್ಪೀಡಪ್ ಮಾಡೋದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾರೆ. ಅದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು CPU ಬಗ್ಗೆ ಎಲ್ಲರೂ ಸಹ ಗೊತ್ತಿರುತ್ತೆ, ಮುಂದಿನ ಕ್ಲಾಸಲ್ಲಿ ಕಂಪ್ಲೀಟ್ ವಿಚಾರವನ್ನು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನಾವು ನೋಡೋದಾದರೆ ನೋಡಿ, which of the following is hardware and not software? ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ಹಾರ್ಡ್ವೇರ್ ಆಗಿದೆ ಬಟ್ ಸಾಫ್ಟ್ವೇರ್ ಅಲ್ಲ. ಈಗ ಆಲ್ರೆಡಿ ಹಳೆ ಸ್ಲೈಡಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟೆ ಯಾವುದು ಇದರಲ್ಲಿ ಹಾರ್ಡ್ವೇರ್ ಇದೆ ಅಂತ. ಓಕೆ, CPU ಆಗಿರುತ್ತೆ ಸ್ನೇಹಿತರೆ. ಇನ್ನು Excel, printer driver, power point ಇವೆಲ್ಲನೂ ಸಹ ಸಾಫ್ಟ್ವೇರ್ಗಳಿಗೆ ಉದಾಹರಣೆ ಆಗಿರುತ್ತೆ. ನೋಡಿ, ಇಲ್ಲಿ ಪ್ರಿಂಟರ್ ಅಂತ ಬಂದರೆ ಹಾರ್ಡ್ವೇರ್ ಆಗಿರುತ್ತೆ, ಪ್ರಿಂಟರ್ ಡ್ರೈವರ್ ಅಂದರೆ ಅದರೊಳಗೆ ಒಂದು ಸಾಫ್ಟ್ವೇರ್ ಇರುತ್ತೆ ಸ್ನೇಹಿತರೆ, ಅದ್ರ ಮುಖಾಂತರನೇ ಇನ್ಸ್ಟಾಲೇಷನ್ ಮಾಡ್ಕೊಳೋದಾಗೋದು. ಹಾಗಾಗಿ ಪ್ರಿಂಟರ್ ಡ್ರೈವರ್ ಅಂತ ಕೇಳಿದಾಗ ಸಾಫ್ಟ್ವೇರ್ ಆಗುತ್ತೆ, ಪ್ರಿಂಟರ್ ಅಂತ ಕೇಳಿದಾಗ ಹಾರ್ಡ್ವೇರ್ ಆಗಿರುತ್ತೆ. ಇಲ್ಲೂ ಸಹ ನೀವು ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಓಕೆ, ಇನ್ನು ಎಕ್ಸೆಲ್ ಅಂತ ಬಂದಾಗ ಎಲ್ಲರಿಗೂ ಸಹ ಗೊತ್ತು, ಮೈಕ್ರೋಸಾಫ್ಟ್ ಆಫೀಸಲ್ಲಿ ನಮಗೆ Excel, PowerPoint, Google sheet, spreadsheet ಬಗ್ಗೆ ಎಲ್ಲ ನೀವು ಮುಂದಿನ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವೆಲ್ಲ ಸಾಫ್ಟ್ವೇರ್ಗೆ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ ಆಗಿರ್ತವೆ, ಅವುಗಳು ಸಹ ಟಾಪಿಕ್ ಬಂದಾಗ ಅವುಗಳ ಬಗ್ಗೆ ನೋಡ್ತಾ ಬರೋಣ ಸ್ನೇಹಿತರೆ.
ಹಾಗಾದರೆ ನಾವು ಈಗ CPU ಬಗ್ಗೆ ತಿಳ್ಕೊಳ್ತಾ ಬರೋಣ ಸ್ನೇಹಿತರೆ. CPU ಅಂದರೆ ಏನು? ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಆಗಿರುತ್ತೆ. ಇದರ ಫುಲ್ ಫಾರ್ಮ್ ಅಂತೂ ತುಂಬ ಬಾರಿ ಕ್ವಶನ್ ಕೇಳಿದ್ದಾನೆ, ಎಲ್ರಿಗೂ ಸಹ ಗೊತ್ತಿರುತ್ತೆ. ಓಕೆ, CPU ಅಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಆಗಿರುತ್ತೆ ಸ್ನೇಹಿತರೆ. ಅದರ ಜೊತೆಗೆ ನಮಗೆ ಈ CPU ಬಗ್ಗೆ ಇನ್ನೂ ಏನೆಲ್ಲ ಒಳಗೊಂಡಿರುತ್ತದೆ ಅನ್ನೋದು ಸಹ ತುಂಬ ಸಲ ಕ್ವಶನ್ ಕೇಳಿದ್ದಾನೆ. CPU includes ಅಂತ ಕೊಟ್ಬಿಟ್ಟು ABCD options ಕೊಡ್ತಾ ಬರ್ತಾರೆ ಸ್ನೇಹಿತರೆ. CPU ಏನೆಲ್ಲ ಒಳಗೊಂಡಿರುತ್ತದೆ ಅಂದರೆ ಕಂಟ್ರೋಲ್ ಯೂನಿಟ್ ಒಂದಾಗಿರುತ್ತೆ, ತದನಂತರ ALU arithmetic logic unit ಆಗಿರುತ್ತೆ, ನಂತರ ಮೆಮೊರಿ MU ಅಂತ ಕರೀತಾರೆ, ಮೆಮೊರಿ ಯೂನಿಟನ್ನು ಒಳಗೊಂಡಿರುತ್ತೆ. ಇನ್ನು ತುಂಬ ಅಂಶಗಳನ್ನು ಒಳಗೊಂಡಿರುತ್ತೆ, ಅವು ಇದರೊಳಗಡೆ ಬರ್ತವೆ ಸ್ನೇಹಿತರೆ. ಮುಖ್ಯವಾಗಿ CPU ಏನೆಲ್ಲ ಒಳಗೊಂಡಿರುತ್ತದೆ ಅಂತ ಕ್ವಶನ್ಸ್ ಕೇಳ್ತಾರೆ. ಅದು ಮೊದಲನೇದಾಗಿ ನಾವು ಕಂಟ್ರೋಲ್ ಯೂನಿಟ್, ಎರಡನೇದು ಅರ್ಥಮೆಟಿಕ್ ಲಾಜಿಕ್ ಯೂನಿಟ್, ಮೂರನೇದು ಮೆಮೊರಿ ಯೂನಿಟನ್ನು ಇದು ಒಳಗೊಂಡಿರುತ್ತದೆ. ಇನ್ನು ಯಾವ ಥರ CPU ಮೇಲೆ ಕ್ವಶನ್ಸ್ ಕೇಳ್ತಾರೆ ಅಂದರೆ, CPU ಅನ್ನೋದು ನಮಗೆ ಯಾವ ರೀತಿ ಮೆಜರ್ ಮಾಡ್ತಾರೆ, CPU ಸ್ಪೀಡನ್ನು ಯಾವ ರೀತಿ ಮೆಜರ್ ಮಾಡ್ತಾರೆ ಅನ್ನೋದ್ರ ಮೇಲೆ ಕ್ವಶನ್ಸ್ ಕೇಳ್ತಾರೆ. CPU speed measured in ಅಂತ ಕ್ವಶನ್ಸ್ ಕೇಳ್ತಾರೆ. ಅದು ನಮಗೆ ಮೆಗಾ ಹರ್ಟ್ಸಿಂದ ಅಥವಾ ಗಿಗಾ ಹರ್ಟ್ಸ್ ಮೂಲಕ ಅದನ್ನು ಮೆಜರ್ ಮಾಡ್ತಾರೆ ಸ್ನೇಹಿತರೆ. ಇದನ್ನು ಸಹ important, MHz, mega hertz and giga hertz ಅಂತ ನೀವು ನೆನ್ಪಿಟ್ಕೊಂಡಿರಬೇಕು, ಕ್ವಶನ್ ಆಗುತ್ತೆ ಅದ್ರ ಮೇಲೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, the device ಅಂದರೆ device for changing connection on a connected to different configuration. ಒಂದು ಕನೆಕ್ಷನನ್ನು ನಾವು ಬೇರೆ ಯಾವುದಾದ್ರೂ ಒಂದು ಇತರೆ ಇದಕ್ಕೆ ಹಾರ್ಡ್ವೇರ್ಗೆ ನಾವು ಕನೆಕ್ಟ್ ಮಾಡೋದಕ್ಕೋಸ್ಕರ ಏನು ಯೂಸ್ ಮಾಡ್ತೀವಿ ಕಂಪ್ಯೂಟರಲ್ಲಿ ಅಂತ ಕ್ವಶನ್ಸ್ ಕೇಳ್ತಾರೆ. ಯಾಕಂದರೆ ಕನ್ನಡದಲ್ಲಿ ಕೇಳಿದಾಗ ಕೆಲವೊಮ್ಮೆ ಈಸಿಯಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಕೆಲವೊಮ್ಮೆ ಬಾರಿ ಕಂಪ್ಯೂಟರ್ ಅಂತ ಬಂದಾಗ ಇಂಗ್ಲೀಷಲ್ಲೇ ಕ್ವಶನ್ಸ್ ಕೇಳ್ತಾ ಬರ್ತಾರೆ. ಹಾಗಾಗಿ ನೀವು ಕಂಪಲ್ಸರಿ ಒಂದು 70 to 80% ನೀವು ಇಂಗ್ಲೀಷಲ್ಲೇ ಕಂಪ್ಯೂಟರ್ನ ಓದಿರಬೇಕಾಗುತ್ತೆ. ಇಲ್ಲಾಂದರೆ ಎಕ್ಸಾಮಲ್ಲಿ ನಿಮಗೆ ಕನ್ಫ್ಯೂಷನ್ ಆಗೋಗುತ್ತೆ. ಕೆಲವೊಂದು ಟರ್ಮ್ಗಳನ್ನು ನೀವು ಇಂಗ್ಲೀಷ್ ವರ್ಡಲ್ಲೇ ನೆನ್ಪಿಟ್ಕೋಬೇಕು. ಓಕೆ, ಅವೆಲ್ಲ ಯಾವೆಲ್ಲ ಇಟ್ಕೋಬೇಕಂತಲೂ ಸಹ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಓಕೆ, ಒಂದು ಡಿವೈಸನ್ನು ಯಾವುದೇ ಥರ ಚೇಂಜ್ ಮಾಡಬೇಕಂದ್ರೂ, ಕನೆಕ್ಟ್ ಮಾಡ್ಕೋಬೇಕಂದ್ರೂ, ಇತರೆ ಡಿವೈಸ್ಗೆ ಕಾನ್ಫಿಗರ್ ಮಾಡಬೇಕಂದ್ರೆ ನಾವು ಯಾವುದನ್ನು ಯೂಸ್ ಮಾಡ್ತೀವಿ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಕನ್ವರ್ಟರ್ ಅಂದರೆ ಜಸ್ಟ್ ಅದು ಬೇರೆ ರೀತಿಯಾಗಿ ಕನ್ವರ್ಟ್ ಮಾಡೋದಾಗಿರುತ್ತೆ. ಕಾಂಪೊನೆಂಟ್ ಅಂದರೆ ಆಗೋದಿಲ್ಲ ಸ್ನೇಹಿತರೆ. ಅಟ್ಯಾಚ್ಮೆಂಟ್ ಅಂದರೆ ಜಸ್ಟ್ ಅದ್ರ ಜೊತೆ ಅಟ್ಯಾಚ್ ಆಗಿರುತ್ತೆ. ಬಟ್ ನಾವೊಂದು ಅಡಾಪ್ಟರ್ ಮೂಲಕ, ನೀವು ಫಾರ್ ಎಕ್ಸಾಂಪಲ್ ಏನು ಮೊಬೈಲ್ ಬ್ಯಾಟ್ರಿ ಎಲ್ಲ ಚಾರ್ಜೆಲ್ಲ ಹಾಕೊತಿರಲ್ಲ ಸ್ನೇಹಿತರೆ, ಅದಕ್ಕೆಲ್ಲ ಅಡಾಪ್ಟರ್ ಅಂತಲೇ ಕರಿತೀವಲ್ವ. ಆ ಅಡಾಪ್ಟರ್ ಮೂಲಕನೇ ಇದಕ್ಕೂ ಕೆಲವೊಂದು ಕೇಬಲ್ಗಳು ಇರ್ತವೆ, VGA cable ಅಂತ ಆಗಿರ್ಬೋದು, ಇತರೆ ಬೇರೆ ಬೇರೆ ಥರ ಕೇಬಲ್ಗಳು ಬರ್ತವೆ. ಅದರ ಮೂಲಕ ನಾವು ಕಂಪ್ಯೂಟರನ್ನು ಇತರೆ ಕನೆಕ್ಟ್ ಮಾಡೋಕ್ಕಂತ ಕಾನ್ಫಿಗರೇಷನ್ ಅಂದರೆ ಕನೆಕ್ಟೆಡ್ ಟು ಡಿಫ್ರೆಂಟ್ ಕಾನ್ಫಿಗರೇಷನ್ನ ಮಾಡ್ತಾ ಬರ್ಬೋದಾಗುತ್ತೆ ಸ್ನೇಹಿತರೆ. ಸರಿ ಉತ್ತರ ಆ್ಯನ್ ಅಡಾಪ್ಟರ್ ಆಗಿರುತ್ತೆ. ಇದು ಸಹ ಒಂದ್ಸಲಿ ಸೆಂಟ್ರಲ್ ಎಕ್ಸಾಮ್ಗಳಲ್ಲಿ, ಬ್ಯಾಂಕಿಂಗ್ ಎಕ್ಸಾಮ್ಗಳಲ್ಲಿ ಈ ಕ್ವಶನ್ನ ಕೇಳ್ತಾ ಬಂದಿದ್ದಾನೆ ಸ್ನೇಹಿತರೆ.
ಈ ಅಡಾಪ್ಟರ್ಗಳಲ್ಲಿ ಅಥವಾ ಕೇಬಲ್ಗಳಂತ ಬಂದಾಗ ಕಂಪ್ಯೂಟರಲ್ಲಿ ಮೊದಲನೇದು VGA ಅಂತ ನೆನ್ಪಿಟ್ಕೊಂಡಿರಬೇಕು ಸ್ನೇಹಿತರೆ. ಇನ್ನೊಂದು ಕೇಬಲ್ ಬರುತ್ತೆ, ಅದನ್ನು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, DVI cable ಅಂತ ಬರುತ್ತೆ. ಮತ್ತು ಮೂರನೇದು ನಿಮಗೆ HDMI cable ಆಗಿರುತ್ತೆ. ಇವುಗಳು ಮೂರು ಫುಲ್ ಫಾರ್ಮ್ಗಳು ನಮಗೆ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳಿದ್ದಾರೆ, ಹಾಗಾಗಿ ಇದು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. VGA ಅಂದರೆ ಏನು? ಮೊದಲನೇದು ನಮಗೆ VGA ಅಂದರೆ ವಿಡಿಯೋ ಗ್ರಾಫಿಕ್ಸ್ ಅಡಾಪ್ಟರ್ ಅಂತ ಕರಿತೀವಿ. ಓಕೆ, ನೆನಪಿರ್ಬೇಕು, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ನಂತರ ನಮಗೆ DVI ಅಂದರೆ ಡಿಜಿಟಲ್ ವಿಡಿಯೋ ಇಂಟರ್ಫೇಸ್ ಆಗಿರುತ್ತೆ. ನಂತರ HDMI ಅಂತ ಕೇಳಿದರೆ ಇದನ್ನು ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಹೈ ಡೆಫಿನೇಷನ್ ಮಲ್ಟಿಮೀಡಿಯಾ ಇಂಟರ್ಫೇಸ್ ಆಗಿರುತ್ತೆ, ಇದನ್ನು ಇಂಪಾರ್ಟೆಂಟ್. ಈ ಮೂರು ಫುಲ್ ಫಾರ್ಮ್ಗಳು ನಮಗೆ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳ್ತಾನೆ, ಹಾಗಾಗಿ ನೀವು ಇದನ್ನು ಕಂಪಲ್ಸರಿ ತಿಳ್ಕೊಂಡಿರಲೇಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಕ್ವಶನ್ ನೋಡೋದಾದರೆ, dash is the process of dividing the disk into tracks and sectors ಅಂತ ಕ್ವಶನ್ ಕೇಳ್ತಾರೆ ಸ್ನೇಹಿತರೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ನಾವು ಒಂದು ಡಿಸ್ಕ್ನಲ್ಲಿ ಈ ಟ್ರ್ಯಾಕ್ಸ್ ಮತ್ತು ಸೆಕ್ಟರ್ಗಳಾಗಿ ಡಿವೈಡ್ ಮಾಡ್ತಾ ಬರ್ತೀವಿ ಅನ್ನೋದು ನೋಡಿ. ಡಿಸ್ಕ್, ಹಾರ್ಡ್ ಡಿಸ್ಕ್ ಬಗ್ಗೆ ನೀವೆಲ್ಲರೂ ಸಹ ಓದಿರ್ತೀರ. ಅವುಗಳಲ್ಲಿ ಟ್ರ್ಯಾಕ್ಸ್ ಮತ್ತು ಸೆಕ್ಟರ್ಸನ್ನು ಯಾವ ರೀತಿಯಲ್ಲಿ ಡಿವೈಡ್ ಮಾಡೋದಕ್ಕೆ ನಾವು ಏನೆಂದು ಕಂಪ್ಯೂಟರ್ನಲ್ಲಿ ಕರಿತೀವಿ ಅನ್ನೋದ್ರ ಮೇಲೆ ಕ್ವಶನ್ಸ್ ಕೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಫಾರ್ಮೇಟಿಂಗ್ ಆಗಿರುತ್ತೆ, ಫಾರ್ಮೇಟಿಂಗ್ ಅಂತ ಕರಿತೀವಿ. ಇದನ್ನು ಸಹ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಜಸ್ಟ್ ಕ್ವಶನ್ ಮತ್ತು ಆನ್ಸರ್ನ ನೆನ್ಪಿಟ್ಕೊಂಡಿದ್ರೆ ಸಾಕಿದ್ರ ಬಗ್ಗೆ. ಓಕೆ, ನಮಗೆ HDD hard disk ಅಂತ ಓದಿರ್ತೀರ, ಹಾರ್ಡ್ ಡಿಸ್ಕ್ ಡ್ರೈವ್ ಅಂತ ಕರಿತೀವಿ ಇದನ್ನು ಫುಲ್ ಫಾರ್ಮು, ಇದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದರೆ, when you save the following data would remain intact even after turning off computer. ಅಂದರೆ ನಾವು ಯಾವುದೇ ಒಂದು ಡೇಟಾವನ್ನು ಸೇವ್ ಮಾಡಿದ ನಂತರ ಕಂಪ್ಯೂಟರ್ ಆಫ್ ಮಾಡಿದ ನಂತರ ಸಹ ಅಲ್ಲೇ ಸೇವ್ ಆಗುವಂತಹ ಮೆಮೊರಿ ಯಾವುದು ಅಂತ ನಮಗೆ ಕ್ವಶನ್ಸ್ ಕೇಳ್ತಾ ಬರ್ತಾರೆ ಸ್ನೇಹಿತರೆ. ಈ ಥರ ಕ್ವಶನ್ಸ್ ಸ್ವಲ್ಪ ಜನಕ್ಕೆ ಕಷ್ಟ ಅನಿಸ್ಬೋದು. ಅದನ್ನು ನಾವು ಮೆಮೊರಿ, ಕಂಪ್ಯೂಟರ್ ಮೆಮೊರಿ ಅಂತ ಬಂದಾಗ ಅಲ್ಲಿ ನಮಗೆ ಪ್ರೈಮರಿ ಮೆಮೊರಿ ಮತ್ತು ಸೆಕೆಂಡರಿ ಮೆಮೊರಿ ಅಂತ ಸಹ ಡಿವೈಡ್ ಮಾಡ್ತಾ ಬರ್ತೀವಿ ಸ್ನೇಹಿತರೆ. ಅಲ್ಲಿ ಈ ಕಾನ್ಸೆಪ್ಟ್ ಕಂಪ್ಲೀಟ್ ನಿಮಗೆ ಅರ್ಥ ಆಗ್ತಾ ಬರುತ್ತೆ. ಪ್ರಸ್ತುತ ನಾವು ಈ ಕ್ವಶನ್ಗೆ ಉತ್ತರ ನೋಡೋದಾದರೆ ಸೆಕೆಂಡರಿ ಮತ್ತು ಸ್ಟೋರೇಜ್ ಡಿವೈಸ್ ಉತ್ತರ ಆಗಿರುತ್ತೆ. ಇದೊಂದು ಜಸ್ಟ್ ಕ್ವಶನ್ ವಿತ್ ಆನ್ಸರ್ನ ನೆನ್ಪಿಟ್ಕೊಳ್ಳಿ, ಯಾಕಂದರೆ ಇಲ್ಲ ನಾನು ಹೇಳ್ತಾ ಬಂದರೆ ಈಗ ನಿಮಗೆ ಅದು ಕನ್ಫ್ಯೂಷನ್ ಆಗುತ್ತೆ. ಯಾಕಂದರೆ ಪ್ರೈಮರಿ ಮೆಮೊರಿ, ಸೆಕೆಂಡರಿ ಮೆಮೊರಿ ಅಂತ ಬಂದಾಗ ಅದಕ್ಕೆ ಮಿನಿಮಮ್ 30 to 40 minutes ಒಂದು ವಿಡಿಯೋ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಜಸ್ಟ್ ಇದಕ್ಕೆ ಉತ್ತರ ಅಷ್ಟೇ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಾವು ನೋಡ್ತಾ ಬರೋದಾದರೆ, the main system board of computer is called the. Okay, ಇದೆಲ್ರಿಗೂ ಸಹ ಗೊತ್ತಿರುತ್ತೆ. ಮೇನ್ ಸಿಸ್ಟಮ್ ಬೋರ್ಡ್ ಯಾವುದು? ನಮ್ಮ ಕಂಪ್ಯೂಟರಲ್ಲಿ CPU ಒಳಗಡೆ ಅತಿ ದೊಡ್ಡದಾಗಿರುವಂತಹ ಬೋರ್ಡ್ ಅಥವಾ ಮೇನ್ ಸಿಸ್ಟಮ್ ಬೋರ್ಡ್ ಯಾವುದು ಅಂತ ಕ್ವಶನ್ಸ್ ಕೇಳಿದರೆ ಅದು ಮದರ್ ಬೋರ್ಡ್ ಆಗಿರುತ್ತೆ ಸ್ನೇಹಿತರೆ. ಈ ಮದರ್ ಬೋರ್ಡ್ ಯಾವೆಲ್ಲ ಅಂಶಗಳನ್ನು ಒಳಗೊಂಡಿರುತ್ತದೆ, ಇವೆಲ್ಲ ಯಾವೆಲ್ಲ ಪಾರ್ಟ್ಸ್ಗಳನ್ನು ಒಳಗೊಂಡಿರುತ್ತದೆ ಅಂತ ನೋಡ್ತಾ ಬರೋದಾದರೆ, ಮೊದಲನೇದಾಗಿ ಇದು ಮೌಸ್ ಮತ್ತು ಕೀಬೋರ್ಡ್ನ ಕನೆಕ್ಟರ್ಸ್ ಇರ್ತಾವಲ್ಲ, ಅದನ್ನು ಒಳಗೊಂಡಿರುತ್ತದೆ. ನೆಕ್ಸ್ಟು CPU line ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ರ್ಯಾಮ್ಸ್ ಇರ್ತವೆ, ಎಲ್ಲರೂ ಸಹ ಓದಿರ್ತೀರ ರ್ಯಾಮ್ ಬಗ್ಗೆ, ರ್ಯಾಮ್ಸ್ ಇರ್ತವೆ. ತದನಂತರ ಕೂಲಿಂಗ್ ಫ್ಯಾನ್ ವೈರು ಸಹ ಇದಕ್ಕೆ ಅಟ್ಯಾಚ್ ಆಗಿರುತ್ತೆ. ನೆಕ್ಸ್ಟ್ ಸಿಮೋಸ್ ಬ್ಯಾಟ್ರಿಯನ್ನು ಇದು ಒಳಗೊಂಡಿರುತ್ತದೆ. ಪವರ್ ಕನೆಕ್ಟರನ್ನು ಸಹ ಇದು ಒಳಗೊಂಡಿರುತ್ತದೆ. ಕೂಲಿಂಗ್ ಫ್ಯಾನ್ಸ್ ಅಂತಲೂ ಹೇಳಿದೆ. ನಂತರ ಇದು ಬೇಸಿಕ್ ಇನ್ಪುಟ್ ಔಟ್ಪುಟ್ ಸಿಸ್ಟಮ್ ಅಂದರೆ ಬಯೋಸ್, ಇದನ್ನು ಸಹ ತುಂಬಾ ಇಂಪಾರ್ಟೆಂಟು. ಇದ್ರ ಫುಲ್ ಫಾರ್ಮ್ ತುಂಬ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾರೆ. Basic input per output system ಆಗಿರುತ್ತೆ ಬಯೋಸ್ ಅಂದರೆ, ನೆನಪಿರಬೇಕು ಸ್ನೇಹಿತರೆ. ಇಷ್ಟು ಸಹ ಮದರ್ ಬೋರ್ಡ್ ಅನ್ನೋದು ಒಳಗೊಂಡಿರುವಂತಹ ಕಾಂಪೊನೆಂಟ್ಸ್ಗಳಾಗಿರ್ತವೆ. ಇದ್ರ ಮೇಲೂ ಸಹ ನಮಗೆ ಎಕ್ಸಾಮಲ್ಲಿ ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಮದರ್ ಬೋರ್ಡ್ನ ಕಾಂಪೊನೆಂಟ್ ಅಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಇಷ್ಟು ಆಪ್ಷನ್ಸ್ ಕೊಟ್ಟು ಅದರಲ್ಲಿ ಬೇರೆ ಒಂದು ಆಪ್ಷನ್ಸ್ ಕೊಡ್ತಾರೆ ಸ್ನೇಹಿತರೆ. ಆಗ ನೀವು ಆ ಉತ್ತರವನ್ನು ಚೂಸ್ ಮಾಡ್ತಾ ಬರಬೇಕಾಗುತ್ತೆ. ಮುಂದಿನ ಪ್ರಶ್ನೆ ನೋಡೋದಾದರೆ, ಓಕೆ, ಈ ಹಿಂದಿನ ಪ್ರಶ್ನೆ ನಾನು ಆಲ್ರೆಡಿ ಹೇಳಿದೆ, ಮದರ್ ಬೋರ್ಡ್ ಏನೆಲ್ಲ ಒಳಗೊಂಡಿರುತ್ತದೆ ಅನ್ನೋದ್ರ ಮೇಲೆ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ ಸ್ನೇಹಿತರೆ. The mother board is the, okay, ಅದೇನೆಲ್ಲ ಒಳಗೊಂಡಿರುತ್ತೆ ಅಂದರೆ ಸರ್ಕ್ಯೂಟ್ ಬೋರ್ಡನ್ನು ಒಳಗೊಂಡಿರುತ್ತೆ, ಮತ್ತು it contains CPU ಮತ್ತು ಅದರ್ ಚಿಪ್ಸ್ ಅಂದರೆ ಬೇರೆ ಬೇರೆ ಥರದ ಒಂದು ವಿವಿಧ ಕಾಂಪೊನೆಂಟ್ಸ್ಗಳನ್ನು ಇದು ಒಳಗೊಂಡಿರುತ್ತದೆ. ಹಾಗಾಗಿ ಇದಕ್ಕೆ ಸರಿ ಉತ್ತರ the mother board is the ಏನೆಲ್ಲ ಒಳಗೊಂಡಿರುತ್ತದೆ ಅಂದರೆ circuit board that contains the CPU and other chips ಆಗಿರುತ್ತೆ, ನೆನ್ಪಿಡ್ಕೋಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, which part of the computer help store information? ಇದು ಸಹ ಹಾರ್ಡ್ವೇರ್ ಅಂತ ಬಂದಾಗ ಬಹು ಮುಖ್ಯವಾದಂತಹ ಒಂದು ಹಾರ್ಡ್ವೇರ್ ಆಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಎಲ್ಲರಿಗೂ ಸಹ ಗೊತ್ತಿರುತ್ತೆ ಯಾವುದು ಸ್ಟೋರ್ ಮಾಡ್ಕೊಳುತ್ತೆ. ಪ್ರತಿಯೊಂದು ನಾವು ಕಂಪ್ಯೂಟರ್ನಲ್ಲಿ ನಡೆಸುವಂತಹ ಅಧ್ಯಯನಗಳಾಗಿರ್ಬೋದು, ಬೇರೆ ಏನಾದರೂ ಮೆಮೊರೀಸು, ಏನಾದರೂ ಒಂದು ಇನ್ಫಾರ್ಮೇಷನ್ನು ಯಾವ ಒಂದು ಕಾಂಪೊನೆಂಟ್ ಅಥವಾ ಯಾವ ಒಂದು ಹಾರ್ಡ್ವೇರಲ್ಲಿ ಅದು ಸ್ಟೋರ್ ಆಗುತ್ತೆ ಅನ್ನೋದ್ರ ಮೇಲೆ ಕ್ವಶನ್ಸ್ ಕೇಳ್ತಾರೆ. ಇನ್ನು ಕೀಬೋರ್ಡು ಇದು ಇನ್ಪುಟ್ ಡಿವೈಸ್ ಆಗುತ್ತೆ, ಯಾವುದೇ ಥರ ಸ್ಟೋರ್ ಆಗೋದಿಲ್ಲ. ಮಾನಿಟರ್ ಜಸ್ಟ್ ನಮಗೆ ಔಟ್ಲುಕ್ಕನ್ನು ಕೊಡುತ್ತೆ. ಪ್ರಿಂಟರ್ ಜಸ್ಟ್ ನಾವು ಯಾವುದನ್ನು ಅಂಶಗಳನ್ನು ಪ್ರಿಂಟ್ ಕೊಡ್ತೀವಿ ಅದನ್ನು ಮಾತ್ರ ತಿಳಿಸ್ಕೊಡುತ್ತೆ. ಹಾಗಾದರೆ ಇಲ್ಲಿ ನಮಗೆ ಸರಿ ಉತ್ತರ ಬಂದು ಡಿಸ್ಕ್ ಡ್ರೈವ್ ಆಗಿರುತ್ತೆ ಸ್ನೇಹಿತರೆ. ಯಾವ ಒಂದು ಸ್ಟೋರ್ ಇನ್ಫಾರ್ಮೇಷನ್ಗೋಸ್ಕರ ನಾವು ಬಳಸೋದು ಡಿಸ್ಕ್ ಡ್ರೈವ್ ಆಗಿರುತ್ತೆ, ನೆನ್ಪಿಟ್ಕೋಬೇಕು. ಇದರಲ್ಲೂ ಸಹ ವಿಭಿನ್ನ ರೀತಿಯ ವಿಧಗಳು ಬರ್ತಾ ಬರ್ತವೆ ಸ್ನೇಹಿತರೆ. ಅದನ್ನು ನಾವು ಕಂಪ್ಯೂಟರ್ ಕಾಂಪೊನೆಂಟ್ಸ್ ಅಂತ ಬಂದಾಗ ಇನ್ನೊಂದು ವಿಡಿಯೋ ಮೂಲಕ ಅದನ್ನು ತಿಳಿಸ್ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಓಕೆ, ಇಷ್ಟು ಅಂಶಗಳು ನಿಮಗೆ ನೆನಪಲ್ಲಿ ಇರಲೇಬೇಕಾಗುತ್ತೆ. ಎಕ್ಸಾಮಲ್ಲಿ ಪಕ್ಕ ಇದೇ ಕ್ವಶನ್ನೇ ಕೇಳ್ತಾ ಬರ್ತಾರೆ. ಮುಂದಿನ ಪ್ರಶ್ನೆ, which of the following is not hardware of computer? ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರ್ನ ಹಾರ್ಡ್ವೇರ್ ಅಲ್ಲ ಅಂತ ಕ್ವಶನ್ ಕೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಆಲ್ರೆಡಿ ನೀವು ಓದಿದ್ರ CPU ಅನ್ನೋದು ಒಂದು ಹಾರ್ಡ್ವೇರ್ ಅಂತ ಗೊತ್ತು, ಮಾನಿಟರ್ ಅನ್ನೋದು ಸಹ ಒಂದು ಹಾರ್ಡ್ವೇರ್ ಆಗಿರುತ್ತೆ, ಕೀಬೋರ್ಡ್ ಅನ್ನೋದು ಸಹ ಒಂದು ಹಾರ್ಡ್ವೇರ್ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ವಿಂಡೋಸ್ ಅಂದರೆ ಏನು? ಇದೊಂದು ಸಾಫ್ಟ್ವೇರ್ ಆಗಿರುತ್ತೆ ಅಥವಾ ಆಪ್ರೇಟಿಂಗ್ ಸಿಸ್ಟಮ್ ಆಗಿರುತ್ತೆ ಸ್ನೇಹಿತರೆ, ನೆನ್ಪಿಟ್ಕೋಬೇಕು. ಆಪರೇಟಿಂಗ್ ಸಿಸ್ಟಮ್ ವಿಂಡೋಸ್ ಅಂತ ನೆನಪಿರಬೇಕು. ಇದ್ರ ಮೇಲೂ ಸಹ ತುಂಬ ಸಲ ಕ್ವಶನ್ಸ್ ಕೇಳ್ತಾ ಬರ್ತಾರೆ. Okay, CPU full form ನೋಡಿ, ಇಲ್ಲಿ ಎಕ್ಸಾಮಲ್ಲಿ ನಿಮಗೆ ಕೆಲವೊಮ್ಮೆ ಕಂಟ್ರೋಲ್ ಅಂತ ಕೊಟ್ಬಿಡ್ತಾನೆ, ಎರಡನೇ ಆಪ್ಷನ್ನು ಸೆಂಟ್ರಲ್ ಅಂತ ಇರುತ್ತೆ. ಸ್ವಲ್ಪ ಗೊಂದಲ ಮಾಡ್ಕೊಂಡ್ರು ಇಲ್ಲಿ ಇವೆರಡು ಆಪ್ಷನ್ಗೆ ಗೊಂದಲ ಸೃಷ್ಟಿಯಾಗುತ್ತೆ. ಹಾಗಾಗಿ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ನೀವು ಕಂಪಲ್ಸರಿ ಆ ವರ್ಡ್ನ ಕನ್ಫ್ಯೂಷನ್ ಮಾಡ್ಕೋಬಾರ್ದು ಸ್ನೇಹಿತರೆ. ಮುಂದಿನ ಪ್ರಶ್ನೆ, any hardware component that allows you to enter data or instruction into computer is called. ಅಂದರೆ ನಮಗೆ ಯಾವುದೇ ಒಂದು ಕಾಂಪೊನೆಂಟ್ ಆಗಿರ್ಬೋದು ಮೂಲಕ ಕಂಪ್ಯೂಟರ್ಗೆ ನಾವು ಏನಾದರೂ ಒಂದು ಅಂಶಗಳನ್ನ, ಫಾರ್ ಎಕ್ಸಾಂಪಲ್ ಕೀಬೋರ್ಡಲ್ಲಿ ಟೈಪ್ ಮಾಡ್ತೀವಿ, ಮೌಸಲ್ಲಿ ಡ್ರ್ಯಾಗ್ ಇದು ಮಾಡ್ತೀವಿ, ಈ ಥರ ಅಂಶಗಳು ನಾವು ಯಾವ ಮೂಲಕ ಕಳಿಸ್ಕೊಡ್ತೀವಿ ಅಂದರೆ ಅದಕ್ಕೆ ಸರಿ ಉತ್ತರ ಇನ್ಪುಟ್ ಡಿವೈಸಸ್ ಆಗಿರುತ್ತೆ. ಹೇಗೆ ನಮಗೆ ಔಟ್ಪುಟ್ ಡಿವೈಸ್ ನಮಗೆ ನಾವು ಏನು ಎಂಟರ್ ಮಾಡ್ತೀವೋ ಅದನ್ನು ನಮಗೆ ಪ್ರತಿರೂಪವಾಗಿ ಕೊಡೋದನ್ನೇ ನಾವು ಔಟ್ಪುಟ್ ಡಿವೈಸಸ್ ಅಂತ ಕರಿತೀವಿ. ಇನ್ಪುಟ್ ಡಿವೈಸ್ ಅಂದರೆ ನಾವು ಎಂಟರ್ ಡೇಟಾ, ನೋಡಿ ಎಂಟರ್ ಮಾಡುವಂತಹ ಡೇಟಾ ಅಥವಾ ಇನ್ಸ್ಟ್ರಕ್ಷನ್ ಇಂಟು ಕಂಪ್ಯೂಟರ್ ಅಂದರೆ ಕಂಪ್ಯೂಟರ್ಗಳಿಗೆ ಸೂಚನೆ ಕೊಡೋದನ್ನ ನಾವು ಇನ್ಪುಟ್ ಡಿವೈಸಸ್ ಅಂತ ಕರಿತಾ ಬರ್ತೀವಿ ಸ್ನೇಹಿತರೆ. ಈ ಇನ್ಪುಟ್ ಡಿವೈಸಸ್ಸಲ್ಲಿ ನಾವು ಯಾವೆಲ್ಲ ಅಂಶಗಳನ್ನು ತಿಳ್ಕೊಂಡಿರಬೇಕು, ಇದ್ರ ಮೇಲೂ ಸಹ ನಮಗೆ ಪ್ರತಿ ಎಕ್ಸಾಮಲ್ಲೂ ಕಂಪ್ಯೂಟರ್ ನಾಲೆಡ್ಜ್ ಅಂತ ಬಂದಾಗ ಕಂಪಲ್ಸರಿ 2ರಿಂದ 3 ಅಂಕಗಳು, ಯಾವುದು ಇನ್ಪುಟ್ ಡಿವೈಸ್, ಯಾವುದು ಔಟ್ಪುಟ್ ಡಿವೈಸ್, ಯಾವುದು ಈ ಕೆಳಗಿನವುಗಳಲ್ಲಿ ಇನ್ಪುಟ್ ಡಿವೈಸ್ ಆಗಿಲ್ಲ, ಯಾವುದು ಔಟ್ಪುಟ್ ಡಿವೈಸ್ ಆಗಿಲ್ಲ ಅಂತ ನಿಮಗೆ ಪ್ರಶ್ನೆಗಳು ತುಂಬ ಕ್ವಶನ್ಸ್ ಕೇಳ್ತಾರೆ ಸ್ನೇಹಿತರೆ. ಹಾಗಾದರೆ ಇನ್ಪುಟ್ ಡಿವೈಸ್ಗಳಿಗೆ ಕೆಲವೊಂದು ನೋಡ್ತಾ ಬರೋದಾದರೆ ಕೀಬೋರ್ಡ್ ಒಂದು ಇನ್ಪುಟ್ ಆಗಿದೆ, ಮೌಸ್ ಅದಕ್ಕೆ ಇನ್ಪುಟ್ ಡಿವೈಸ್ ಆಗಿದೆ, ನಂತರ ಸ್ಕ್ಯಾನರ್ ಸಹ ಇನ್ಪುಟ್ ಡಿವೈಸ್ ಆಗಿದೆ, ನೆಕ್ಸ್ಟ್ ಕ್ಯಾಮರಾ ಅಂದರೆ ಕ್ಯಾಮರನ್ನು ಸಹ ಇನ್ಪುಟ್ ಡಿವೈಸ್ ಆಗಿದೆ, ನಂತರ ಜಾಯ್ಸ್ಟಿಕ್ ಅಂತ ಬರುತ್ತೆ, ಇದನ್ನು ಸಹ ಇನ್ಪುಟ್ ಡಿವೈಸ್ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಟಚ್ ಸ್ಕ್ರೀನ್ ಆಗಿರುತ್ತೆ, ಇದನ್ನು ಸಹ ಇನ್ಪುಟ್ ಡಿವೈಸ್. ತದನಂತರ OCR, MICR, barcode reader ಇವೆಲ್ಲನೂ ಸಹ ಇನ್ಪುಟ್ ಡಿವೈಸ್ಗೆ ಉದಾಹರಣೆಗಳಾಗಿರ್ತವೆ. ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಆಲ್ರೆಡಿ ಬಯಸ್ ಅಂತ ಹೇಳಿದೆ ಫುಲ್ ಫಾರ್ಮು, ಅದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ, ನೆನಪಿರಬೇಕು ಸ್ನೇಹಿತರೆ. ನಂತರ ಔಟ್ಪುಟ್ ಡಿವೈಸ್ಗಳಿಗೆ ಉದಾಹರಣೆಗಳು ಕೆಲವೊಂದು ನೋಡ್ತಾ ಬರೋಣ. ಇದಕ್ಕಂತಲೇ ಬೇರೆ ಪ್ರತ್ಯೇಕ ಕ್ಲಾಸ್ ಸಹ ತೊಗೊತೀನಿ. ಔಟ್ಪುಟ್ ಡಿವೈಸ್ಗೆ ಕೆಲವೊಂದು ಉದಾಹರಣೆಗಳು ನೋಡ್ತಾ ಬಂದರೆ ನೀವು ಮಾನಿಟರ್ ಆಗಿರುತ್ತೆ, ಪ್ರಿಂಟರ್, ಪ್ರೊಜೆಕ್ಟರ್, ಸ್ಪೀಕರ್ ಮತ್ತು ಇಯರ್ಫೋನ್ಗಳಾಗಿರ್ತವೆ ಸ್ನೇಹಿತರೆ. ಇನ್ನು ಎಕ್ಸ್ಟ್ರಾ ತುಂಬಾ ಕಂಪ್ಯೂಟರ್ ಹಾರ್ಡ್ವೇರಲ್ಲಿ ಅಂತ ಬಂದಾಗ ಇನ್ಪುಟ್ ಔಟ್ಪುಟ್ ಡಿವೈಸ್ ಅಂತ ಡಿವೈಡ್ ಮಾಡಿದಾಗ ಅದರಲ್ಲಿ ಇನ್ಪುಟ್ ಡಿವೈಸಸ್ಸೇ ತುಂಬ ಇದೆ, ಔಟ್ಪುಟ್ ಡಿವೈಸಸ್ಸೇ ತುಂಬ ಇರ್ತಾ ಬರ್ತವೆ ಸ್ನೇಹಿತರೆ. ಯಾವುದಾದ್ರೂ ಒಂದು ಡೇಟಾವನ್ನು ಎಂಟ್ರಿ ಮಾಡೋದಕ್ಕೆ ಇನ್ಪುಟ್ ಅಂತ ಕರಿತೀವಿ. ಆ ಎಂಟ್ರಿ ಮಾಡಿದಂತಹ ಡೇಟಾವನ್ನು ಡಿಸ್ಪ್ಲೇ ಮೂಲಕ ನೋಡೋದಾದರೆ ನಾವು ಅದನ್ನು ಔಟ್ಪುಟ್ ಡಿವೈಸಸ್ ಅಂತ ಕರಿತಾ ಬರ್ತೀವಿ ಸ್ನೇಹಿತರೆ. ಅವನ್ನು ಮುದ್ರಿಸಲು ಅಂದರೆ ನಮಗೆ ಕಂಪ್ಯೂಟರ್ಲಿರುವಂತಹ ಸಾಫ್ಟ್ ಕಾಪಿಯನ್ನು ಆಚೆ ತೆಗೆಯೋದಕ್ಕೋಸ್ಕರ ಅದನ್ನು ಹಾರ್ಡ್ ಕಾಪಿ ಅಂತೀವಿ. ಅದು ಪ್ರಿಂಟರ್ ಮೂಲಕ ನಾವು ಅದನ್ನು ಹೊರ ತೆಗಿತಾ ಬರ್ತೀವಿ ಸ್ನೇಹಿತರೆ. ಇಷ್ಟು ಅಂಶಗಳು ಎಲ್ಲಿ ಸ್ಟೋರ್ ಆಗ್ತವೆ ಅನ್ನೋದಕ್ಕೆ ನಾವು ಸ್ಟೋರೇಜ್ ಡಿವೈಸ್ ಅಂತ ಬರ್ತೀವಿ. ಅದೆಲ್ಲೂ ಸ್ಟೋರ್ ಆಗುತ್ತೆ ಅಂತಲೂ ಸಹ ನಿಮಗೆ ಹೇಳಿದ್ದೆ. ಹಾರ್ಡ್ ಡಿಸ್ಕಲ್ಲಿ ಅದು ಕಂಪ್ಲೀಟ್ ಸ್ಟೋರ್ ಆಗುತ್ತೆ ಸ್ನೇಹಿತರೆ. ಹಾರ್ಡ್ ಡಿಸ್ಕ್ಗೆ ಸ್ಟೋರ್ ಆಗೋದಕ್ಕೆ ನಾವು ಪ್ರತಿಯೊಂದನ್ನು ಸಹ ಎಲ್ಲದರಲ್ಲೂ ಅಡಾಪ್ಟರ್ಗಳನ್ನು ಯೂಸ್ ಮಾಡಿರ್ತೀವಿ. ಆ ಕ್ವಶನ್ಸು ಸಹ ನಿಮಗೆ ಆಲ್ರೆಡಿ ಅಡಾಪ್ಟರ್ ಬಗ್ಗೆ ಕ್ವಶನ್ಸು ಸಹ ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ನಮಗೆ ಯಾವುದು ಕಂಪ್ಯೂಟರ್ ಹಾರ್ಡ್ವೇರಲ್ಲಿ ಅಂತಲೂ ಸಹ ಕ್ವಶನ್ಸ್ ಕೇಳ್ತಾರೆ. ಅದ್ರ ಮೇಲೂ ಸಹ ನೀವು ಸ್ವಲ್ಪ ಕ್ವಶನ್ಸ್ಗಳನ್ನ ಜಾಸ್ತಿ ಬಿಡಿಸ್ತಾ ಬರಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಸಹ ಇವತ್ತಿನ computer basic components of hardware, ಅಂದರೆ ಕಾಂಪೊನೆಂಟ್ಸ್ ಆಫ್ ಹಾರ್ಡ್ವೇರ್ ಅಂತ ಬಂದಾಗ ಇಷ್ಟು ಅಂಶಗಳನ್ನು ನೀವು ಕಡ್ಡಾಯವಾಗಿ ತಿಳಿದಿರಬೇಕು. ಅದರ ಜೊತೆಗೆ ಇನ್ನೂ ಹೆಚ್ಚಿನ MCQಗಳನ್ನು ನೀವು ಬಿಡಿಸ್ತಾ ಬರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಮುಂದೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನೀವು ಜಾಯಿನ್ ಆಗಿಲ್ಲ ಅಂದರೆ ನಮ್ಮ ಅಬ್ದಿ ಅಕಾಡೆಮಿ ಟೆಲಿಗ್ರಾಮ್ ಚಾನಲಲ್ಲಿ ಪ್ರತಿದಿನ ನಿಮಗೆ MCQ channel ಬಿಡಿಸ್ತಾ ಬರ್ತೀವಿ ಸ್ನೇಹಿತರೆ. ಅವನ್ನು ಸಹ ನೀವು ಓದ್ಕೊಳ್ತಾ ಇರಬೇಕಾಗುತ್ತೆ. ಕಂಪ್ಯೂಟರ್ ಅಂತ ಬಂದಾಗ ನಿಮಗೆ ಪ್ರತಿದಿನ MCQ ಇರುತ್ತೆ ಮತ್ತು GK MCQಗಳು ಸಹ ಇರ್ತವೆ. ಇದರ PDFಗಳು ಏನಾದರೂ ಬೇಕಂದರೆ ನಿಮಗೆ ಅದನ್ನು ಸಹ ನಾನು ಟೆಲಿಗ್ರಾಮ್ ಚಾನಲಲ್ಲಿ, ಅಬ್ದಿ ಅಕಾಡೆಮಿ ಟೆಲಿಗ್ರಾಮ್ ಚಾನಲಲ್ಲಿ ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಸಹ ಹಾಕಿರ್ತೀನಿ. ನೀವು ಈಗ ಆಲ್ರೆಡಿ ಟೆಲಿಗ್ರಾಮಲ್ಲಿ ಇಲ್ಲ ಅಂದರೆ ನೀವಲ್ಲಿ ಜಾಯಿನ್ ಆಗ್ತಾ ಬರ್ಬೋದು ಸ್ನೇಹಿತರೆ. ಇಷ್ಟು ಸಹ ಇವತ್ತಿನ ವಿಡಿಯೋ ಕ್ಲಾಸಸ್ ಆಗಿರುತ್ತೆ ಸ್ನೇಹಿತರೆ. ಧನ್ಯವಾದಗಳು.